ಶ್ರೀರಾಮನ ಹೆಸರಿನಲ್ಲಿ ಬಿಜೆಪಿಗೆ ಟಕ್ಕರ್ ಕೊಡೋಕೆ ಕಾಂಗ್ರೆಸ್ ಮಹಾತಂತ್ರವನ್ನ ಈಗ ಹೆಣಿತಾ ಇದೆ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಶ್ರೀರಾಮ ಮಂದಿರಗಳ ಅಭಿವೃದ್ಧಿಯ ಮಂತ್ರವನ್ನ ಜಪಿಸಲಾಗ್ತಾ ಇದೆ. ರಾಜ್ಯದ 100 ರಾಮ ಮಂದಿರಗಳ ಜೀರ್ಣೋದ್ಧಾರಕ್ಕೆ ಬಜೆಟ್ನಲ್ಲಿ ಹಣ ಮೀಸಲು ಇಡುವುದಕ್ಕೆ ಚಿಂತನೆಯನ್ನ ಕೂಡ ಮಾಡಲಾಗ್ತಾ ಇದೆ. ರಾಜ್ಯ ಬಜೆಟ್ನಲ್ಲಿ ಹಣಕ್ಕಾಗಿ ಪ್ರಸ್ತಾವನೆಯನ್ನ ಸಲ್ಲಿಸಿದೆ ಧಾರ್ಮಿಕ ದತ್ತಿ ಇಲಾಖೆ. ರಾಮ ಹಿಂದೂ ವಿರೋಧಿಗಳು ಎಂಬ ಹಣೆಪಟ್ಟಿಯನ್ನ ತೆಗೆದು ಹಾಕೋಕೆ ಈ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಲಾಗ್ತಾ ಇದೆ. 100 ಹಳೆ ಮತ್ತು ಪ್ರಸಿದ್ಧ ರಾಮ ಮಂದಿರಗಳ ಜೀರ್ಣೋದ್ಧಾರದ ಮೂಲಕ ತಿರುಗೇಟನ್ನ ಕೊಡೋದು ಕಾಂಗ್ರೆಸ್ನ ಪ್ಲಾನ್ ಆಗಿದೆ. ಬಜೆಟ್ನಲ್ಲಿ ಹಣ ನೀಡೋಕೆ ಧಾರ್ಮಿಕ ದತ್ತಿ ಇಲಾಖೆ ಸಚಿವ RamalingaReddy ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. ರಾಮ ಎಲ್ಲರಿಗೂ ಸಲ್ಲುವ ದೇವರು, ಒಂದು ಪಕ್ಷದ ದೇವರಲ್ಲ ಅಂತ RamalingaReddy ಅವರು ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ.
ಪ್ರತಿ ವರ್ಷ ನಮ್ಮ ಮುಜರಾಯಿ ಇಲಾಖೆಗೆ ಹಣ ಬಂದೇ ಬರುತ್ತೆ, ಅದನ್ನೇ ಬಳಸ್ಕೊಳ್ತೀವಿ. ಸ್ವಲ್ಪ ಜಾಸ್ತಿ ಕೊಟ್ಟರೆ ಇನ್ನೂ ಜಾಸ್ತಿ.
ಸರ್, ಅದೇ ಈ ಸಂದರ್ಭದಲ್ಲಿ ಯಾಕೆ?
ರಾಮ ಆದರ್ಶ ಪುರುಷ. ಈಗ ರಾಮರಾಜ್ಯ ಇರ್ಬೇಕಂತ ಯಾಕೆ ಹೇಳ್ತೀವಿ ನಾವು? ಬೇರೆ ರಾಜ್ಯ ಲಕ್ಷ್ಮಣ ರಾಜ್ಯ ಅಂತ ಯಾಕೆ ಹೇಳಲ್ಲ? ಈಶ್ವರ ರಾಜ್ಯ ಅಂತ ಯಾಕೆ ಹೇಳಲ್ಲ? ರಾಮರಾಜ್ಯ ಅಂತ ಯಾಕೆ ಹೇಳ್ತೀವಿ ನಾವು ಅಲ್ವಾ? ರಾಮ ಅಂದ್ರೆ ಒಬ್ಬ ಆದರ್ಶ ಪುರುಷ ಅಂತ. ನಮ್ಮ ಹತ್ರನೂ ಹಣ ಇದೆ, ಅವರು ಹಣ ಕೊಡ್ಲಿ. ರಾಮನ ದೇವಸ್ಥಾನದ ಜೊತೆಗೆ ಬೇರೆ ದೇವಸ್ಥಾನಗಳು ಮಾಡ್ತೀವಿ. ನಾವೆಲ್ಲ ಹಿಂದೂಗಳು ಅಲ್ವಾ? ಎಷ್ಟು ವರ್ಷದಿಂದ? ಸಾವಿರಾರು ವರ್ಷದಿಂದ ಸನಾತನ ಧರ್ಮ ನಮ್ದು ಅಲ್ವಾ? ಅತ್ಯಂತ ಹಳೆ ಧರ್ಮ ನಮ್ದು. ನಾವೆಲ್ಲ ಶ್ರೀರಾಮನ ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀವಿ? ಸಾವಿರಾರು ವರ್ಷದಿಂದ. ಸಾವಿರಾರು ವರ್ಷದಿಂದ ಪೂಜೆ ಮಾಡ್ತೀವೋ ಇಲ್ವೋ? ಗ್ರಾಮಗಳಲ್ಲಿ ಶ್ರೀರಾಮಂದು ದೇವಸ್ಥಾನ ಇರುತ್ತೆ, ಆಂಜನೇಯಂದು ಇರುತ್ತೆ, ಈಶ್ವರಂದು ಇರುತ್ತೆ, ಬೇರೆ ಬೇರೆ ಎಲ್ಲ ದೇವರುಗಳು ಇರುತ್ತೆ. ಹೊಸದಾಗಿ ಏನು ಮಾಡ್ತಿಲ್ವಲ್ಲ ನಾವು? BJPಯವರು ಹೊಸದಷ್ಟೇ. ನಾವು ಧರ್ಮದಲ್ಲಿ ರಾಜಕೀಯ ಬೆರೆಸಲ್ಲ, BJPಯವರು ಧರ್ಮದಲ್ಲಿ ರಾಜಕೀಯ ಬೆರೆಸ್ತಾರೆ. BJPಯವರು ರಾಮ ರಾಮ ಅಂತಿರೋದು 45 ವರ್ಷದ ಈಚೆಗೆ, 2080ರಿಂದ ಈಚೆಗೆ ಅಷ್ಟೇ. ನಾವು ಸಾವಿರಾರು ವರ್ಷದಿಂದ ಹೇಳ್ತೀವಿ, ಹೇಳಿದ್ದೀವಿ, ಕನಿಷ್ಠ ಒಂದು ಪ್ಲಾನ್ ಮಾಡಿದ್ದೀವಿ. ಅಂದರೆ ನಮಗೆ ಮುಖ್ಯಮಂತ್ರಿಗಳಿಗೆ ನಾವು ಗಮನಕ್ಕೆ ತಂದಿದ್ದೀವಿ.